ಬೆಂಗಳೂರಿಗೆ ಇವತ್ತೇನು 1 ಕೋಟಿ ಜನರಿರ್ಬೋದೇನೋ ಈ ಬೆಂಗಳೂರಿನಲ್ಲಿ, ಈ ಜನರಿಗೆ ಕಾವೇರಿ ನೀರನ್ನು ಒದಗಿಸ್ತಾ ಇರೋರು ಕುಡಿಯಲಿಕ್ಕೆ ಮಂಡ್ಯ ಜಿಲ್ಲೆಯ ಜನ. ಮಂಡ್ಯ ಅಂದರೆ ಇಂಡಿಯಾದಲ್ಲಿ ಒಂದು ದೊಡ್ಡ ಹೆಸರು ಮಾಡಿರ್ತಕ್ಕಂಥ ಜಿಲ್ಲೆ, ದೊಡ್ಡ ಇತಿಹಾಸ ಇದೆ. ಇವತ್ತು ಅರ್ಥ ಮಾಡ್ಕೋಬೇಕು, ಈ ದೇಶದ ಎಲೆಕ್ಷನ್ ಕಮಿಷನರು ಗೋಪಾಲ್ ಸ್ವಾಮಿಯವರು, ಮೇಲ್ಕೋಟೆಯವರು, ಈ ದೇಶದ ಅತ್ಯುನ್ನತವಾದಂಥ ಹುದ್ದೆಯನ್ನು ಅಲಂಕರಿಸಿದ್ದಂಥವರು ಈ ಜಿಲ್ಲೆಯ ಜನ. ಹಲವಾರು ಮಂತ್ರಿಗಳಾಗಿ ಬಹಳ ಕೆಲಸ ಮಾಡಿದ್ದಾರೆ ಈ ಜಿಲ್ಲೆಯ ಉದ್ಧಾರಕ್ಕಾಗಿ. ನಾಲ್ವಡಿ ಕೃಷ್ಣರಾಜ್ ಅವರು 1939ರಲ್ಲಿ ಜಿಲ್ಲೆಯನ್ನು ಪ್ರಾರಂಭ ಮಾಡಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಒಂದು ದೊಡ್ಡ ಇತಿಹಾಸ ಇದೆ. ಎಸ್.ಎಂ. ಕೃಷ್ಣ ಅವರು ಈ ಜಿಲ್ಲೆಯ ಮಗನಾಗಿ, ಮುಖ್ಯಮಂತ್ರಿಯಾಗಿ, ಈ ದೇಶದ ಮಂತ್ರಿಯಾಗಿ, ರಾಜ್ಯಪಾಲರಾಗಿ ಈ ಜಿಲ್ಲೆಗೆ ಒಂದು ದೊಡ್ಡ ಗೌರವವನ್ನು ತಂದುಕೊಟ್ಟಿದ್ದಾರೆ. ಅಂಥವರ ಶಿಷ್ಯರಾಗಿ ನೀವು ಎಸ್.ಎಂ. ಕೃಷ್ಣವರ ನಮ್ಮ ಗುರು, ರಾಜಕೀಯ ಗುರು ಅಂತ ಒಪ್ಕೋತೀರಾ. ಇಲ್ಲಿ ನೋಡ್ರೆ ಮಂಡ್ಯ ಜಿಲ್ಲೆಯವ್ರು ಛತ್ರಿಗಳು ಅಂತ ಹೇಳ್ತೀರಾ. ಹಂಗಾರೆ ನಮ್ಮ ಎಸ್.ಎಂ. ಕೃಷ್ಣ ಸಾಹೇಬರು ಯಾವ ಜಿಲ್ಲೆ? ಎಲ್ಲರಿಗೂ ಸೇರ್ಕತ್ತಲ್ಲ, ಎಲ್ಲರಿಗೂ ಸೇರ್ಕತ್ತು. ಮಂಡ್ಯ ಜಿಲ್ಲೆಯವರು ದೊಡ್ಡ ದೊಡ್ಡ ನಮ್ಮ ಶಂಕರೇಗೌಡರು ನಿತ್ಯ ಸಚಿವ ಅಂತ, ಇವತ್ತು ನಿತ್ಯ ಸಚಿವರು ಅಂತ ಕರಿತೇವೆ ನಾವು ಮಂಡ್ಯ ಜಿಲ್ಲೆನಲ್ಲಿ. ಅಂತಂಥ ಮಹನೀಯರು ಹುಟ್ಟಿರ್ತಕ್ಕಂಥ ಆ ಜಿಲ್ಲೆನ ನೀವು ಈ ರೀತಿ ಒಂದು ಯಾವುದೋ ಒಂದು ಆಡು ಭಾಷೆನ ಉಪಯೋಗಿಸಿ ನೀವು ವೇದಿಕೆ ಮೇಲೆ ಮಂಡ್ಯ ಜಿಲ್ಲೆ ಜನ ಛತ್ರಿಗಳು ಅಂತ ಹೇಳ್ತೀರಲ್ಲ, ಇದನ್ನು ನಾವು ಖಂಡಿಸ್ತಾ ಇದ್ದೇವೆ ಈ ಸಂದರ್ಭದಲ್ಲಿ ಅಂತಕ್ಕಂಥದ್ದನ್ನ ನಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ಅವ್ರ ಹೇಳಿಕೆಯನ್ನು ಖಂಡಿಸ್ತಾ ಇದ್ದೀವಿ. ಮಂಡ್ಯ ಜಿಲ್ಲೆಯ ಜನ ಮುಂದಿನ ದಿನಗಳಲ್ಲಿ ನಿಮಗೆ ಈ ಪಕ್ಷಕ್ಕೆ, ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ನೀವು ನಿಮಗೆ ಬುದ್ಧಿ ಕಲಿಸ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈಗ JDS.